ನಾಡಹಬ್ಬ ಮೈಸೂರು ದಸರಾ ಮಹೋತ್ಸವದ ಹಿನ್ನೆಲೆಯಲ್ಲಿ ಹಮ್ಮಿಕೊಂಡಿದ್ದ ಮಕ್ಕಳ ಸಾಧಕ ಮಕ್ಕಳನ್ನು ಪ್ರಾಥಮಿಕ ಮತ್ತು ಪ್ರೌಢಶಿಕ್ಷಣ ಸಚಿವ ಮಧು ಬಂಗಾರಪ್ಪ ಸನ್ಮಾನಿಸಿದರು. ಈ ವೇಳೆ ಶಾಸಕ ಶ್ರೀವತ್ಸ, ಜಿಲ್ಲಾಧಿಕಾರಿ ಲಕ್ಷ್ಮೀಕಾಂತರೆಡ್ಡಿ, ಶಾಲಾ ಶಿಕ್ಷಣ ಇಲಾಖೆ ಉಪನಿರ್ದೇಶಕ ಬಿಎಸ್ ಜವರೇಗೌಡ, ಮಹಿಳಾ ಮತ್ತು ಮಕ್ಕಳ ದಸರಾ ಉಪಸಮಿತಿ ಅಧ್ಯಕ್ಷರಾದ ಭಾಗ್ಯಲಕ್ಷ್ಮಿ ನಿಂಗರಾಜು ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
And vitamins, like where Harry Potter goes to the vitamin.
ಬಳಿಕ ಮಧು ಬಂಗಾರಪ್ಪ, ಸರ್ಕಾರಿ ಶಾಲೆಗಳಲ್ಲಿ ಎಂಟನೇ ತರಗತಿಯವರೆಗೆ ಮೊಟ್ಟೆ, ಬಾಳೆಹಣ್ಣು, ಚಿಕ್ಕಿ ನೀಡಲಾಗುತ್ತಿತ್ತು. ಅದನ್ನು ಹತ್ತನೇ ತರಗತಿಯವರೆಗೆ ವಿಸ್ತರಿಸಲಾಗಿದೆ ಎಂದರು.
ನಾವು ಸರ್ಕಾರಿ ಶಾಲೆಯಲ್ಲಿ ಸರ್ಕಾರಿ ಶಾಲೆಯಲ್ಲಿ ನಮ್ಮ ಮಾನ್ಯ ಸಿದ್ದರಾಮಯ್ಯವರು ಮುಂಚೆ ಎಂಟನೇ ಕ್ಲಾಸ್ವರೆಗೂ ಮಾತ್ರ ಮೊಟ್ಟೆ ಕೊಡೋರು, ಚೀಕಿ ಕೊಡೋರು, ಬಾಳೆಹಣ್ಣು ಕೊಡೋರು. ನಾವು ಬಂದ ಮೇಲೆ ಒಂದೇ ದಿವಸ ಅದು ನಾವು ಅದನ್ನು ಹತ್ತನೇ ಕ್ಲಾಸ್ವರೆಗೂ ಮಾಡಿ ವಾರದಲ್ಲಿ ಎರಡು ಮೊಟ್ಟೆ ಕೊಡ್ತಕ್ಕಂಥ ವ್ಯವಸ್ಥೆಯನ್ನು ಮಾಡಿದ್ವಿ. ಶಿಕ್ಷಣ ಇಲಾಖೆ ಅಂದಾಗ ಶಿಕ್ಷಕರು ಬೇಕಾಗ್ತದೆ.
ಸುದ್ದಿಗಾರರೊಂದಿಗೆ ಮಧು ಬಂಗಾರಪ್ಪ, ಕಳೆದ ಒಂದು ವರ್ಷದ ಅವಧಿಯಲ್ಲಿ ಶಿಕ್ಷಣ ಇಲಾಖೆಯಲ್ಲಿ ಸಾಕಷ್ಟು ಬದಲಾವಣೆ ತರಲಾಗಿದೆ.
ಬಹಳ ಹನ್ನೆರಡು ಹದಿಮೂರು ಸಾವಿರ ಜನ. ನೀವು ಲಾಸ್ಟ್ ಟೈಮ್ ಕೇಳಿದ ಪ್ರಶ್ನೆ ನಂಗೆ ನೆನಪಿದೆ, ಏನು ಸರ್ ಶಿಕ್ಷಕರೇ ಇಲ್ಲ ಅಂತ.
ಜೊತೆಗೆ ಹನ್ನೆರಡು ಸಾವಿರದ ಐದುನೂರು ಶಿಕ್ಷಕರನ್ನು ನೇಮಕ ಮಾಡಿಕೊಳ್ಳಲಾಗಿದೆ.
ನಂಗೆ ಸಮಯ ಕೊಡಿ, ಶಿಕ್ಷಕರ ನೇಮಕಾತಿಯನ್ನು ಕೂಡ ಮಾಡ್ತೀವಿ, ಎಷ್ಟಾಗುತ್ತೋ ಅಷ್ಟು ಹಂತ ಹಂತವಾಗಿ ಅಂತ ನಿಮ್ಮ ಹತ್ರ ಮಾತಾಡಾದ್ಮೇಲೆ ಸುಮಾರು ಹನ್ನೆರಡುವರೆ ಸಾವಿರ ಟೀಚರ್ಸ್ ನೇಮಕಾತಿ ಆಯಿತು.
ಬಾಕಿ ಇದ್ದ ಒಂದೂವರೆ ಸಾವಿರ ಶಿಕ್ಷಕರ ನೇಮಕ ಪ್ರಕ್ರಿಯೆಯನ್ನು ಕೈಗೆತ್ತಿಕೊಳ್ಳಲಾಗಿದ್ದು, ಪದವಿ ಪೂರ್ವ ಕಾಲೇಜುಗಳಲ್ಲಿ ಒಂಬೈನೂರು ಉಪನ್ಯಾಸಕರ ನೇಮಕ ಹಾಗೂ ಅನುದಾನಿತ ಶಾಲೆಗಳಲ್ಲಿ ಕಳೆದ ಹಲವು ವರ್ಷಗಳಿಂದ ನೇಮಕಾತಿ ನೆನೆಗುದಿಗೆ ಬಿದ್ದಿದ್ದು, ಖಾಲಿ ಇರುವ ಹುದ್ದೆಗಳನ್ನು ಹಂತ ಹಂತವಾಗಿ ಭರ್ತಿ ಮಾಡಲು ಮುಂದಾಗಿದ್ದು, ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಖಾಲಿ ಇದ್ದ ಆರು ಸಾವಿರ ಶಿಕ್ಷಕರ ಹುದ್ದೆಗಳ ಪೈಕಿ ಐದು ಸಾವಿರದ ಎಂಟುನೂರು ಶಿಕ್ಷಕರನ್ನು ನೇಮಕ ಮಾಡಿಕೊಳ್ಳಲು ನಿರ್ಧರಿಸಲಾಗಿದೆ.
ಈಗ ಮೊನ್ನೆನೂ ಕೂಡ ಇನ್ನೊಂದು ಒಂದೂವರೆ ಸಾವಿರ ಬ್ಯಾಲೆನ್ಸ್ ಬುಕ್ ಆಗಿದೆ, ನೇಮಕಾತಿಗೆ ಸ್ಟಾರ್ಟ್ ಮಾಡ್ತೀವಿ. ಮತ್ತು ಪಿ ಯು ಸಿಯಲ್ಲೂ ಕೂಡ ಒಂದು ಸುಮಾರು ಒಂಬೈನೂರು ಟೀಚರ್ಸ್ನ ತಗೊಳ್ತಕ್ಕಂಥ, ಫಿಸಿಕಲ್ ಎಜುಕೇಷನ್ ಟೀಚರ್ಸ್ನ ತಗೊಳ್ತಕ್ಕಂಥದ್ದು. ಅನುದಾನಿತ ಶಾಲೆಯಲ್ಲಿ ಒಂಬತ್ತು ವರ್ಷ ಇದೇ ಇರಲಿಲ್ಲ, ಏನೂ ಶಿಕ್ಷಕರು ತಗೊಂಡಿರಲಿಲ್ಲ ನೇಮಕಾತಿ.
ಬಾಕಿ ಇರುವ ಹುದ್ದೆಗಳ ಭರ್ತಿ ಸೇರಿದಂತೆ ವಿವಿಧ ಬೇಡಿಕೆಗಳನ್ನು ಈಡೇರಿಸಲಾಗುವುದು ಎಂದು ಭರವಸೆ ನೀಡಿದರು.
ನಾವು ಬಂದಮೇಲೆ ಒಂಬತ್ತು ವರ್ಷದನ್ನ ಐದು ವರ್ಷಕ್ಕೆ ತಗೊಳ್ತಕ್ಕಂಥದ್ದು ಕೆಲಸವನ್ನು ಮಾಡಿದ್ದೀವಿ. ಆ ಪ್ರಕ್ರಿಯೆಯೂ ಕೂಡ ಸ್ಟಾರ್ಟ್ ಆಗಿದೆ. ಮತ್ತು ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಸುಮಾರು ಆರು ಸಾವಿರ ಚಿಲ್ಲರೆ ಏನು ಶಿಕ್ಷಕರ ಕೊರತೆ ಇತ್ತು, ಅದು ಇವಾಗ ಸುಮಾರು ಐದು ಸಾವಿರದ ಎಂಟುನೂರು ಶಿಕ್ಷಕರನ್ನು ತಗೊಳ್ತಕ್ಕಂಥ ವ್ಯವಸ್ಥೆಯನ್ನು ನಾವು ಅದನ್ನು ಕೂಡ ಪೂರ್ಣ ಮಾಡಿದ್ದೀವಿ.
ಒಂದು ವರ್ಷದ ಅವಧಿಯಲ್ಲಿ ರಾಜ್ಯದಲ್ಲಿ ಐದುನೂರು ಕರ್ನಾಟಕ ಪಬ್ಲಿಕ್ ಶಾಲೆಗಳನ್ನು ಆರಂಭಿಸಲು ಉದ್ದೇಶಿಸಲಾಗಿದೆ. ಈ ಶಾಲೆಗಳಲ್ಲಿ ಎಲ್ಕೆಜಿ, ಯುಕೆಜಿಯಿಂದಲೇ ಕನ್ನಡ ಮತ್ತು ಇಂಗ್ಲಿಷ್ ಭಾಷಾ ಮಾಧ್ಯಮದಲ್ಲಿ ಕಲಿಕೆಗೆ ಒತ್ತು ನೀಡಲಾಗಿದೆ ಎಂದರು.
ಅದನ್ನು ಮೊನ್ನೆ ಕಲಬುರಗಿಯಲ್ಲಿ ಏನು
ಸರ್ಕಾರಿ ಶಾಲೆ ಮಕ್ಕಳಿಗಾಗಿ ಅಜೀಂ ಪ್ರೇಮ್ಜಿ ಪ್ರತಿಷ್ಠಾನ ಒಂದು ಸಾವಿರದ ಐದುನೂರ ತೊಂಬತ್ತೊಂದು ಕೋಟಿ ರೂಪಾಯಿ ವೆಚ್ಚದಲ್ಲಿ ಪೌಷ್ಟಿಕ ಆಹಾರವಾದ ಮೊಟ್ಟೆ, ಚಿಕ್ಕಿ ಅಥವಾ ಬಾಳೆಹಣ್ಣು ನೀಡಲು ಮುಂದಾಗಿದ್ದು, ಎಲ್ಲ ಮಕ್ಕಳಿಗೂ ಗುಣಮಟ್ಟದ ಮತ್ತು ಸಮಾನಾಂತರ ಶಿಕ್ಷಣ ನೀಡಲು ಸರ್ಕಾರ ಉದ್ದೇಶಿಸಿದೆ ಎಂದು ಹೇಳಿದರು.
ಆಯಿತು. ಮತ್ತು ಕೆ ಪಿ ಎಸ್ ಶಾಲೆಗಳನ್ನು ಹೋದ ಬಂದಾಗ ನಾನು ಹೇಳಿದ್ದೆ ಜನರಲ್ ಆಗಿ ಕೆ ಪಿ ಎಸ್ ಶಾಲೆಗಳನ್ನು ಮಾಡಬೇಕಂತ. ಈಗ ಅದು ಕೂಡ ಪ್ರೋಸೆಸ್ ಸ್ಟಾರ್ಟ್ ಆಯಿತು. ಒಂದು ವರ್ಷದೊಳಗೆ ಸುಮಾರು ಐನೂರು ಕೆ ಪಿ ಎಸ್ ಶಾಲೆಗಳನ್ನು ಶುರು ಮಾಡಿ, ಮೀಡಿಯಂ ಅಂದರೆ ಇಂಗ್ಲೀಷು ಕನ್ನಡ ಮೀಡಿಯಂ ಇರ್ತಕ್ಕಂಥ ಶಾಲೆಗಳನ್ನು L K G U K ಜಿಯನ್ನು ಮಾಡಿದ್ವಿ. ಸರ್ಕಾರಕ್ಕೆ ಅಷ್ಟು ಈಸಿಯಾಗಿ ದುಡ್ಡು ಕೊಡೋದಿಲ್ಲ. ಆದರೆ ಅಜೀಂ ಪ್ರೇಮ್ಜಿ ಫೌಂಡೇಶನ್ ಅವರು ಸುಮಾರು ಸಾವಿರದ ಐನೂರ ತೊಂಬತ್ತೊಂದು ಕೋಟಿಯನ್ನು ಮಕ್ಕಳಿಗೆ ದಿನ ಮೊಟ್ಟೆ ಇಲ್ಲ ಚೀಕಿ ಮತ್ತು ಇಲ್ಲ ಅಂದರೆ ಬಾಳೆಹಣ್ಣು ಕೊಡ್ತಕ್ಕಂಥ ಒಂದು ಅದ್ಭುತವಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ಮೊನ್ನೆ ಇಪ್ಪತ್ತೈದನೇ ತಾರೀಕು ನಾವು ಶುರು ಮಾಡಿದ್ವಿ.